ಗದಗ್ ಉತ್ತರ ಕರ್ನಾಟಕದ ಪ್ರಖ್ಯಾತ ಮಠಗಳಲ್ಲೊಂದಾದ ಗದಗ್ ಜಿಲ್ಲೆ ಮುಂಡರಗಿಯ ಶ್ರೀ ಜಗದ್ಗುರು ಅನ್ನದಾನೇಶ್ವರ ಸಂಸ್ಥಾನ ಮಠದ ನೂರ ಐವತ್ತೈದನೇ ಜಾತ್ರಾ ಮಹೋತ್ಸವ ಆರಂಭಗೊಂಡಿದೆ. ಜಾತ್ರಾ ಮಹೋತ್ಸವದ ಹಿನ್ನೆಲೆ ಶ್ರೀಮಠದಲ್ಲಿ ಇಂದು ಷಟಸ್ಥಲ ಧ್ವಜಾರೋಹಣ ನೆರವೇರಿತು. ಶ್ರೀ ಮ ನಿ ಪ್ರ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೇಶ್ವರ ಮಹಾಸ್ವಾಮೀಜಿ ಸಾನ್ನಿಧ್ಯದಲ್ಲಿ ಲಿಂಗನಾಯಕನಹಳ್ಳಿಯ ಶ್ರೀ ಚನ್ನವೀರ ಮಹಾಸ್ವಾಮೀಜಿ ಧ್ವಜಾರೋಹಣ ನೆರವೇರಿಸಿದರು. ಶ್ರೀಮಠದ ಉತ್ತರಾಧಿಕಾರಿಗಳಾದ ಮಲ್ಲಿಕಾರ್ಜುನ ಸ್ವಾಮೀಜಿ ಹೊಳಲು, ವಿರಕ್ತ ಮಠದ ಚನ್ನಬಸವ ದೇವರು, ಗೋಡಗೇರಿಯ ಚನ್ನಬಸವ ದೇವರು ನೇತೃತ್ವ ವಹಿಸಿದ್ದರು.
ನಮಃ ಶಿವಾಯ ಕಲ್ಯಾಣಪತಯೇ ತೇ ನಮೋ ನಮಃ.
ಶ್ರೀಮಠದ ಅಪಾರ ಭಕ್ತ ಸಮೂಹ ಧಾರ್ಮಿಕ ಸಮಾರಂಭದಲ್ಲಿ ಪಾಲ್ಗೊಂಡಿತು.
ಶಿರಸಾ ನಮಸ್ಕಾರಂ ಕರಿಷ್ಯೆ. ಓಂ ಶಂಚ ಮೇ ಮಯಶ್ಚ ಮೇ ಪ್ರಿಯಂಚ ಮೇ ಕಾಮಶ್ಚ ಮೇ ಕಾಮಶ್ಚ ಮೇ ಸೌಮನಸಶ್ಚ ಮೇ ಭದ್ರಂ ಚ ಮೇ ಶ್ರೇಯಶ್ಚ ಮೇ ವಶಶ್ಚ ಮೇ ಯಶಶ್ಚ ಮೇ ಶ್ಚ ಮೇ ಧೃತಿಶ್ಚ ಮೇ ವಿಶ್ವಂ ಚ ಮೇ ಮಹಶ್ಚ ಮೇ ಸವ್ವಿಶ್ಚ ಮೇ ಜ್ಞಾತ್ರಂ ಚ ಮೇ ಸೂಶ್ಚ ಮೇ ಪ್ರಸೂಶ್ಚ ಮೇ ಕ್ಷೀರಂಚ ಮೇ ಲಯಶ್ಚ ಮೇ ಋತಂಚ ಮೇ ಅಮೃತಂಚ ಮೇ ಯಕ್ಷ್ಮಂಚ ಮೇ ನಾಮಯಶ್ಚ ಮೇ ದೇವಾತುಶ್ಚ ಮೇ ದೀರ್ಘಾಯುತ್ವಂಚ ಮೇ ನಮಿತ್ರಂ ಚ ಮೇ ಅಭಯಂ ಚ ಮೇ ಸುಖಂ ಚ ಮೇ ಸುಪದಂ ಚ ಮೇ ಶಯನಂ ಚ ಮೇ ಸೂಷಾ ಚ ಮೇ ಸುದಿನಂ ಚ ಮೇ. ಓಂ ನಮೋ ಭಗವತೆ ರುದ್ರಾಯ ನಮಃ ಸೋಮಾಯ ಚ ರುದ್ರ ಅಗ್ರೇ ವದಾಯ ಚ ದೂರೇ ವದಾಯ ಚ ನಮೋ ಹಂತ್ರೇ ಚ ಹನಿಯಸೇ ಚ ನಮೋ ವೃಕ್ಷೇಭ್ಯೋ ಹರಿಕೇಶೇಭ್ಯಃ ನಮಃ ತಾರಾಯ ಚ ತಾರಕಾಯ ಚ ನಮಃ ಶಂಭವೇ ಚ ಮಯಭವೇ ಚ ನಮಃ ಶಂಕರಾಯ ಚ ಮಯಸ್ಕರಾಯ ಚ ನಮಃ ಶಿವಾಯ ಚ. ಶೂನ್ಯ ಚಕ್ರಪೀಠದೊಳಗೆ ಧನಲೀಲನಾದ ಯೋಗಿ ಚನ್ನಬಸವಗೆ ಹರ ಮಹಾದೇವ. ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ ಕಿ, ಹಾನಗಲ ಗುರು ಕುಮಾರೇಶ್ವರ ಮಹಾರಾಜ ಕಿ, ಶ್ರೀ ಚನ್ನಬಸವೇಶ್ವರ ಮಹಾರಾಜ ಕಿ. ಜಯಮಂಗಲಂ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಷಡಸ್ಥಲ ಧ್ವಜಾರೋಹಣಕ್ಕೆ, ಷಡಸ್ಥಲ ಧ್ವಜಾರೋಹಣಕ್ಕೆ, ಮಾನವ ಧರ್ಮಕ್ಕೆ, ಮಾನವ ಧರ್ಮಕ್ಕೆ. ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ್ ಕಿ, ಜಗದ್ಗುರು ಅನ್ನದಾನೇಶ್ವರ ಮಹಾರಾಜ್ ಕಿ. ಜಯಮಂಗಲಂ ಜಯ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಇದೀಗ ಷಡಸ್ಥಲ ಧ್ವಜಾರೋಹಣ ಕಾರ್ಯಕ್ರಮವನ್ನು ನೆರವೇರಿಸಿಕೊಟ್ಟಿರ್ತಕ್ಕಂಥ ಲಿಂಗನಾಯಕನಹಳ್ಳಿಯ ಪರಮಪೂಜ್ಯ ಚನ್ನವೀರ ಮಹಾಸ್ವಾಮಿಗಳವರು ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಆಶೀರ್ವಚನವನ್ನು ನೀಡಬೇಕಾಗಿ ಭಕ್ತಿಪೂರ್ವಕವಾಗಿ ವಿನಂತಿಗಳು.
ಶ್ರೀ ಗುರು ಬಸವಲಿಂಗಾಯ ನಮಃ. ನುಡಿ ಮಾತಿಗೊಮ್ಮೆ ಮಾ ನುಡಿಯ ತಾ ಕೊಡುವಂತೆ ಒಡೆಯ ನೀವಳ ಹೊಕ್ಕು ನುಡಿಗೊಟ್ಟ ಪರಿಗಳು ನಾವು ನಡುವೆ ಗುರುವೇ ಕೃಪೆಯ. ಯಂತ್ರವಾಹಕನ ಹಸ್ತಾಂತರದ ಬೊಂಬೆ ಇದು, ಪರತಂತ್ರದಿಂದಾಡುವಂತೆ ನಾಡಿಸುವ ಸ್ವತಂತ್ರ ಶ್ರೀ ಗುರುವೇ ಕೃಪೆಯ. ಪ್ರಾಣ ಬೆಳಗಿದಂಥ ಮಹಾಜ್ಯೋತಿ ಅನ್ನದಾನ ಮಹಾಶಿವಗಳನ್ನು ಸ್ಮರಣೆ ಮಾಡ್ತಾ ಆ ಒಂದು ಪೀಠದ ಪರಂಪರೆಯನ್ನು ಉತ್ತುಂಗಕ್ಕೆ ಏರಿಸಿ ಜ್ಞಾನಾಮೃತವನ್ನು ತಮ್ಮಲ್ಲಿ ಅಳವಡಿಸಿಕೊಂಡು ಈ ನಾಡನ್ನು ಬೆಳಕಿಗೆ ಒಯ್ತಕ್ಕಂಥ ಪರಮ ಪೂಜ್ಯರಾದ, ಅನುಭಾವಿಗಳಾದ, ಹಿರಿಯರಾದ, ಮಾರ್ಗದರ್ಶಕರಾದ, ಲಿಂಗಪೂಜಾ ನಿಷ್ಠರು, ಅನುಭಾವಿಗಳು ಪರಮ ಪೂಜ್ಯ ಶ್ರೀಮನ್ ಮಹಾರಾಜ ನಿರಂಜನ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನ ಮಹಾಶಿವಗಳ ಅಡಿದಾರರಲ್ಲಿ ಕೊಡಮಟ್ಟು. ಅಂತಂದ್ರೆ ಒಳಗಿರ್ತಕ್ಕಂಥ ಆತ್ಮನನ್ನು ಜಾಗೃತ ಮಾಡಿಕೋಬೇಕು. ಅದು ತತ್ವ. ಮಹೇಶ್ವರ ಸ್ಥಳ, ಪ್ರಸಾದಿ ಸ್ಥಳ, ಪ್ರಾಣಲಿಂಗಿ ಸ್ಥಳ, ಐಕ್ಯ ಸ್ಥಳ, ಶರಣಸ್ಥಳ, ಐಕ್ಯ ಸ್ಥಳ ಅಂತಕ್ಕಂಥ ಆರು ಸ್ಥಳಗಳನ್ನು ಸಾಧನೆ ಈ ಪರಂಪರೆಯನ್ನು ಅಳವಡಿಸಿಕೊಂಡು ಮುಂದುವರಿಸಿಕೊಂಡು ಬಂದಿರತಕ್ಕಂಥ ಪರಮ ಪೂಜ್ಯ ಮಹಾಸನ್ನಿಧಿಯವರು. ಕಾರಣ ಇಷ್ಟೇ.